ಈ ಶಿಬಿರದಲ್ಲಿ ನಿಮಗೆಲ್ರಿಗೂ ನೋಡಿ ನನಗೆ ನನ್ನ ಕಾಲೇಜಿನ ದಿನಗಳ ನೆನಪು ಬಂದವು. ನಾನು ಕೂಡ ಎನ್ ಎಸ್ ಎಸ್ ಶಿಬಿರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಕ್ಯಾಂಪ್ನಲ್ಲಿ ಭಾಗವಹಿಸಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ. ಮುಖ್ಯವಾಗಿ ಯಾಕೆ ಈ ಎನ್ ಎಸ್ ಎಸ್ ಕ್ಯಾಂಪ್ಗಳಿರ್ಬೋದು, ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪ್ಗಳಿರ್ಬೋದು, ಅಥವಾ ಎನ್ ಸಿ ಸಿ ಇರ್ಬೋದು, ಈ ಈ ಎಲ್ಲ ಕ್ಯಾಂಪ್ಗಳಲ್ಲಿ ನಾವು ಯಾಕೆ ಭಾಗವಹಿಸಬೇಕು ಅಂದ್ರೆ, ಈಗ ಸರ್ ಬಾಜು ಕುಂತು ಹೇಳ್ತಿದ್ರು, ಮಕ್ಕಳು ಒಂದೊಂದೇ ಅದು ಯಾವುದೇ ಹಾಡು ಹಾಡಲಿ ಇಲ್ಲಿ ಬಂದು ಹೋಗ್ತಾರಲ್ಲ, ಈ ವೇದಿಕೆಗೆ ಬಂದು ವಾಪಸ್ ಹೋಗ್ತಾರಲ್ಲ, ಅವ್ರಿಗೊಂದು ವೇದಿಕೆದು ಒಂದು ಧೈರ್ಯ ಬರ್ತದೆ, ಸ್ಟೇಜ್ ಕರೇಜ್ ಅಂತಾರಲ್ಲ ಅದು ಬರ್ತದೆ. ಅದು ನಿಮ್ಮೊಳಗೆ ತುಂಬ ತುಂಬ್ತಾರೆ ಅದು ಈ ಒಂದು ಕ್ಯಾಂಪ್ಗಳ ಮೂಲಕ. ಎಲ್ಲಕ್ಕಿಂತ ಮುಖ್ಯವಾಗಿ ಸೇವಾ ಮನೋಭಾವನೆಯನ್ನು ತುಂಬ್ತಾರೆ ನಿಮಗೆ. ನಾವು ಸಣ್ಣವರಿದ್ದಾಗ ನಿಮ್ಮ ಊರು ನೆನಪು ಮಾಡಿಕೊಡ್ರಿ, ಯಾರ್ಯಾರು ಹಳ್ಳಿ ಊರಾಗ ಹುಟ್ಟಿರಿ ಅವ್ರಿಗಿದು ಗೊತ್ತಿರ್ತದೆ. ಆಜು ಬಾಜು ಮನೆಯವರು ಯಾರೋ ಸ್ವಾದ್ರತ್ತಿನೋ ಮತ್ತೊಬ್ಬರು ಇನ್ನೊಬ್ಬರು ಒಂದು ಎರಡು ರೂಪಾಯಿನೋ ಮೂರು ರೂಪಾಯಿನೋ ಕೊಡ್ತಾರೆ, ಚಾಯ್ ಪತ್ತಿ ತೊಗೊಂಡು ಬಾ, ಸಕ್ರೆ ತೊಗೊಂಡು ಬಾ, ಅಂಗಡಿಗೆ ಹೋಗಿ ಅದು ತೊಗೊಂಡು ಬಾ, ಇದು ತೊಗೊಂಡು ಬಾ ಅಂತ ಕಳಿಸ್ತಾರೆ. ನಮಗೆ ಅವ್ರು ಹೇಳಿದ್ದೇ ತಡ, ಅವ್ರು ದುಡ್ಡು ಕೊಟ್ಟ ತಕ್ಷಣ ಓಡಿ ಹೋಗಿ ತೊಗೊಂಡು ಬರ್ತಿದ್ವಿ. ಬಟ್ ಈಗಿನ ಮಕ್ಕಳು ನೀವು ನೋಡಿರಿ, ಸಿಟಿ ಒಳಗೆ ಬೆಳೆದಿರ್ತಕ್ಕಂಥ ಮಕ್ಕಳಿಗೆ ಈ ಮಾತು ನಾವು ಹೇಳಲಿಕ್ಕೂ ಆಗಲ್ಲ, ಈ ಕೆಲಸಗಳು ಮಾಡಿಸ್ಲಿಕ್ಕೂ ಆಗಲ್ಲ. ಈ ರೀತಿಯ ಸೇವಾ ಮನೋಭಾವನೆಯನ್ನು ಈ ಶಿಬಿರಗಳು ನಿಮಗೆ ತುಂಬ್ತಾವೆ. ಸರ್ ಹೇಳಿರೋ ಥರ ಅಂಥ ದೊಡ್ಡ ವಾಗ್ಮಿಯನ್ನಲ್ಲ ನಾನು, ನನ್ನ ಅಲ್ಪ ಮಟ್ಟಿಗೆ ಏನು ತಿಳಿತದೋ ಅದನ್ನು ನಿಮ್ಗೆ ಹೇಳ್ತೀನಿ. ಹಂಗೆ ನೋಡಿದ್ರೆ ಈಗ ನೀವೆಲ್ಲರೂ ಭಾಗವಹಿಸಿರೋ ರೀತಿ ನೋಡಿ ನನಗನ್ನಿಸ್ತು ನಮ್ಮ ಮಕ್ಕಳು ನಮಗಿಂತ ಶಾಣೆ ಆದ್ರೆ ಸರ್. ಹಾಡು ಭಾಳ ಚಂದದ, ಬದುಕು ಭಾಳ ಕಠಿಣ. ಹಾಡು ಭಾಳ ಚಂದದ ಕೇಳಲಿಕ್ಕೆ. ನಿನಗೆ ನದಿ ಅಡ್ಡ ನಿಂತು ಹಾದಿ ಮಾಡಿಕೊಡ್ತೀನಿ, ಮಧು ಮಾಡಿಕೊಡ್ತೀನಿ, ಇದು ಮಾಡಿಕೊಡ್ತೀನಿ. ಒಂದು ಸಲ ಮದುವೆ ಆಗ್ತದೆ ನೋಡ್ರಿ, ಒಂದು ಸಲ ಮದುವೆ ಆದಾಗ ನದಿ, ಗಿಡ, ಮರ, ಬಳ್ಳಿ ಎಲ್ಲ ಹೋಗಿ ಬರೇ ಬಟ್ಟ ಬೈಲು ಕಾಣಿಸ್ತದ ಅವಾಗ. ಅವಾಗ ಬದುಕಬೇಕಾಗ್ತದೆ, ಜೀವನ ಬದುಕಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ ಇದು ಭಾಳ ಅವಶ್ಯಕತೆ ಅದ. ವಿದ್ಯಾರ್ಥಿ ಜೀವನದಲ್ಲಿ ನಾವು ಇಂಥ ಹಾಡುಗಳನ್ನು, ಸಿನಿಮಾಗಳನ್ನು, ಈಗರೆ ನೀವು ರೀಲ್ಗಳು ನೋಡ್ತೀರಿ, ರೀಲ್ಗಳನ್ನು ಇವೆಲ್ಲ ನೋಡಿ ನಮ್ಮದೇ ಆಗಿರ್ತಕ್ಕಂಥ ಕಲ್ಪನಾ ಲೋಕದಲ್ಲಿ ವಿಹರಿಸ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ ನಾವು. ಇಷ್ಟು ಸುಂದರನೇ ಇರ್ಬೋದು, ಹಾಂ, ತೋಳು ದಿಂಬು ಮಾಡಿ ಕೊಡ್ಬೋದು ಅಂತ ನಾವು ಅದೊಂದು ಕಲ್ಪನೆ ಮಾಡ್ಕೊಂಡಿರ್ತೀವಿ. ಆವಾಗ ಆ ತೋಳು ದಿಂಬು ಚುಚ್ಚಲಿಕ್ಕೆ ಪ್ರಾರಂಭ ಮಾಡ್ತೀವಿ, ಯಾಕಂದ್ರೆ ಹಸಿವು, ಹೊಟ್ಟಿಗೆ ಅನ್ನ ಹಾಕ್ಬೇಕಲ್ಲ. ಹಾಗಾಗಿ ಹುಡುಗರೇ ಇರಲಿ, ಹುಡುಗಿಯರೇ ಇರಲಿ, ಹುಡುಗರಾಗಲಿ ಹುಡುಗರಾಗ ಸಬಲೀಕರಣ ಅಂದ್ರೇನು, ನಿಮ್ಮ ಕಾಲ ಮೇಲೆ ನೀವು ನಿಂದಿರಬೇಕು, ಯಾವುದ್ರೊಳಗೂ ನೀವು ಕಡಿಮೆ ಇಲ್ಲ, ಎಲ್ಲಕ್ಕೂ ಸ್ಟೇಬಲ್ ಆಗಬೇಕು. ಎಲ್ಲ ಹುಡುಗರು ಬರೇ ಫೇಸ್ಬುಕ್ ನೋಡ್ತೀರಿ, ವಾಟ್ಸಪ್ ನೋಡ್ತೀರಿ, ಒಂದಿಷ್ಟು ಹಿಪ್ಪಿ ಬಿಡ್ತೀರಿ. ನನಗೆ ಎಲ್ಲೇ ಹೋದಾಗ ನ ಈ ಕಾರ್ಯಕ್ರಮಗಳಿಗೆ ಬರೇ ಹೆಣ್ಮಕ್ಳು ಅಟೆಂಡ್ ಆಗ್ತಿರ್ತಾರೆ, ಅವ್ರ ಗಂಡಂದ್ರೆ ಅಟೆಂಡ್ ಆಗಿರಲ್ಲ. ಖರೆ ಹೇಳಬೇಕಾದ್ರೆ ಇಂಥ ಭಾಷಣಗಳನ್ನು ಗಂಡಸ ಮಕ್ಕಳು ಕೇಳಬೇಕು.
ಹುಡುಗರಿಗೆ ಬಹಳ ಅವಶ್ಯಕತೆ ಅದ. ಮಹಿಳಾ ಸಶಕ್ತತೆಗೆ ಹುಡುಗರ ಪಾತ್ರ ಅಂದರೆ ಪುರುಷರ ಪಾತ್ರ ಎಷ್ಟು ಅವಶ್ಯಕತೆ ಅದ. ಪುರುಷ ಒಬ್ಬ ಹುಡುಗಿ ಸಶಕ್ತಳಾಗಬೇಕು ಅಂತಂದ್ರೆ ನಿಮ್ಮ ಮನೆಯೊಳಗೆ ನೀ ಅಣ್ಣ ಆಗಿರ್ತಿ, ನಿಮ್ಮ ಮನೆಯೊಳಗೆ ಪುರುಷ ಅಪ್ಪ ಆಗಿರ್ತಾನ, ಅದೇ ಮನೆಯೊಳಗೆ ಅದೇ ಪುರುಷ ಗಂಡ ಆಗಿರ್ತಾನ. ಈ ಪುರುಷ ಅನ್ನುವಂಥದ್ದೇನು ಒಂದು ವ್ಯಕ್ತಿತ್ವ ಅದಲ್ಲ, ಪುರುಷ ಮತ್ತು ಮಹಿಳೆಯರು ಸೇರಿ ಸಶಕ್ತೀಕರಣದ ಬಗ್ಗೆ ವಿಚಾರ ಮಾಡಬೇಕಾಗ್ಯದ. ಬರೀ ಹೆಣ್ಮಗಳೇ ಬಡ್ದಾಡಿದಳಂದ್ರೆ ಆಕಿ ಒದ್ದಾಡ್ತಾಳ. ನೀವು ಸಾವಿತ್ರಿಬಾಯಿ ಫುಲೆನ ನೆನಪು ಮಾಡ್ಕೊಳ್ರಿ. ಸಾವಿತ್ರಿಬಾಯಿ ಫುಲೆ ಒಬ್ಬರೇ ಆ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿರಬಹುದು, ಆದರೆ ಭಾಳ ಕಷ್ಟ ಸಾಧ್ಯ ಆಗ್ತಿತ್ತು, ಭಾಳ ಕಷ್ಟ ಸಾಧ್ಯ ಆಗ್ತಿತ್ತದು. ಅಲ್ಲಿ ಜ್ಯೋತಿಬಾ ಫುಲೆಯವರು ಕೂಡ ಕೈಗೆ ಕೈ ಜೋಡಿಸಿದಾಗ ಅಲ್ಲೊಂದು ಕ್ರಾಂತಿ ಮಾಡಲಿಕ್ಕೆ ಸಾಧ್ಯ ಆಯಿತು. ನಾವು ಹೆಣ್ಮಕ್ಳು ಇರ್ಬೋದು, ಗಂಡಸ ಮಕ್ಕಳು ಇರ್ಬೋದು. ಒಬ್ಬ ಪುರುಷ ಭಾಳ ಟ್ಯಾಲೆಂಟೆಡ್ ಮನುಷ್ಯ ಇರ್ತಾನೆ, ಅವ ಏನೇನೋ ಮಾಡ್ಬೇಕಂತ ಕನಸು ಕಟ್ಕೊಂಡಿರ್ತಾನೆ. ಅವನ ಮನೆ ಒಳಗೆ, ಅವನ ಫ್ಯಾಮಿಲಿ ಒಳಗೆ ಇದೇನು ಮಾಡ್ತೀನಿ, ಕೆಲ್ಸಕ್ಕೆ ಬರ್ಲಾರ್ದ ಕೆಲಸ ಅಂತ ಅವ್ನ ಕಾಲು ಎಳೆದ್ರಪ್ಪ ಅಂದ್ರೆ ಆ ಮನುಷ್ಯನು ಏನೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ಪುರುಷನೇ ಇರ್ಬೋದು, ಮಹಿಳೆನೇ ಇರ್ಬೋದು, ಸಶಕ್ತೀಕರಣ ಅನ್ನೋದು ಇಬ್ಬರಿಗೂ ಬಹಳ ಅವಶ್ಯಕತೆ ಅದ. ಅದ್ರೊಳಗೆ ಮಹಿಳಾ ಸಶಕ್ತೀಕರಣ ಯಾಕೆ ಅವಶ್ಯಕತೆ ಅದ ಜಾಸ್ತಿ, ಅದಕ್ಕೆ ಯಾಕೆ ಒತ್ತು ಕೊಡ್ತಾರ ಎಲ್ಲರೂ ಅಂತಂದ್ರೆ, ಪುರುಷ ಪ್ರಧಾನ ಆಗಿರ್ತಕ್ಕಂಥ ಈ ಸಮಾಜದೊಳಗೆ ಹೆಣ್ಮಗಳಿಗೆ ಅವಕಾಶಗಳು ಭಾಳ ಕಡಿಮೆ ಸಿಕ್ಕವು. ಆಕಿಗೆ ಓದಿಸಿಲ್ಲ, ಬರ್ಸಿಲ್ಲ, ಆಕಿಗೆ ಹೊರಗೆ ಬಿಟ್ಟಿಲ್ಲ, ನೀ ಇದು ಮಾಡ್ತಿ ಅಂದ್ರೆ ಮಾಡು ಅಂತ ಯಾರೂ ಹೇಳಿಲ್ಲ. ಸ್ಪೋರ್ಟ್ಸ್ ಒಳಗೆ ನಾ ಜಿಲ್ಲಾ ಮಟ್ಟದಾಗ ಗೆದ್ದಿನಣ್ಣ, ರಾಜ್ಯ ಮಟ್ಟಕ್ಕೆ ಹೋಗ್ತೀನಿ ಅಂತ ಆಕಿ ಅಣ್ಣನ ಮುಂದೆ ನಿಂತಾಗ ಅಣ್ಣ ಅಂತಾನೆ, ತಲೆಗಿಲಿ ಕೆಟ್ಟದ ನಿನಗೆ, ಊರು ಬಿಟ್ಟು ಊರು ಓಡಾಡ್ತಾನೆ ಅಂತ ಅಣ್ಣ ಬೈತಿರ್ತಾನೆ. ಈ ಅಣ್ಣ ಏನದನಲ್ಲ, ನಿನ್ನ ಪಾತ್ರ ಭಾಳ ಮುಖ್ಯ ಇಲ್ಲಿ. ನೀವು ಈಗ ಸದ್ಯ ಇರ್ತಕ್ಕಂಥದ್ದೇನು ಸ್ಟೇಜ್ ಅದ ನಿಮ್ಮದು ಹುಡುಗರದು, ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರ, ಮಹಿಳೆಯರಂದ್ರೆ ಅಕ್ಕ, ತಂಗಿ, ಅವ್ವ, ಇವರ ಸಶಕ್ತೀಕರಣದಲ್ಲಿ ನಿಮ್ಮ ಪಾತ್ರ ಭಾಳ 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 ಮುಖ್ಯ ಆಗ್ತದೆ. ಬೆಳೆಯೋ ವಯಸ್ಸಿನಲ್ಲಿ, ಏನಾದರೂ ಸಾಧನೆ ಮಾಡೋ ವಯಸ್ಸಿನಲ್ಲಿ ನೀವು ಕನಸುಗಳು ಯಾವ ಥರ ಕಟ್ಟಬೇಕು ಅಂದರೆ, ನಾನು ಏನಾದರೂ ಮಾಡಬೇಕು ಅನ್ನುವಂಥ ಕನಸುಗಳು ಕಟ್ಟಬೇಕೇ ಹೊರತು ಸದ್ಯದ ಸ್ಥಿತಿಯಲ್ಲಿ ನೀವು ಮದುವೆ ಆಗಿರ್ಬೋದು, ಲವ್ ಅಂತಕ್ಕಂಥ ಮಾತಿರ್ಬೋದು, ಪ್ರೇಮ ಅಂತ ಅನ್ನುವಂಥ ಮಾತಿರ್ಬೋದು, ಅಲ್ಲಿಂದ ಸ್ವಲ್ಪ ಹೊರಗಡೆ ನೀವಿರಬೇಕು. ಈಗ ನಮ್ಮ ಹೆಣ್ಮಕ್ಳು ಯಾಕೆ ಸಶಕ್ತರಾಗಬೇಕು ಅವಶ್ಯಕತೆ ಅದೇನು? ನಮ್ಮ ಹುಡುಗರು ಈಗ ನೀವು ವಿಚಾರ ಮಾಡಿರಿ, S S L C result ಬಂದ ಕೂಡಲೇ ರ್ಯಾಂಕ್ ಸ್ಟೂಡೆಂಟ್ಸ್ ಯಾರು ಜಾಸ್ತಿ ಇರ್ತಾರೆ? ನಮ್ಮ ಹುಡುಗಿಯರೇ ಜಾಸ್ತಿ ಇರ್ತಾರೆ. ನಮ್ಮ ಹುಡುಗರು ನಮ್ಮ ಹುಡುಗಿಯರು ಬೇಕಾದಷ್ಟು. ಪಿ ಯು ಸಿ ರಿಸಲ್ಟ್ ಬಂದಾಗೂ ಬೇಕು. ಆ ಎಸ್ ಎಸ್ ಎಲ್ ಸಿ ಒಳಗೆ ಎಷ್ಟು ಜನ ಹುಡುಗಿಯರು ಫಸ್ಟ್ ಕ್ಲಾಸಲ್ಲಿ ರ್ಯಾಂಕಲ್ಲಿ ಪಾಸ್ ಆದರೂ P U C second year ಬಂದಾಗ ಆ ಸಂಖ್ಯೆ ಕಡಿಮೆ ಆಗ್ತದೆ.
ಸೆಕೆಂಡ್ ಇಯರ್ ಬಂದಾಗ ಆ ಸಂಖ್ಯೆ ಕಡಿಮೆ ಆಗ್ತದೆ. ಅದೇ P U C second year ಮುಗಿದ್ಮೇಲೆ ಬಿ ಎನೋ ಬಿ ಎಸ್ ಸಿನೋ ಎಮ್ ಬಿ ಬಿ ಎಸ್ಸೋ ಇಂಜಿನಿಯರೋ ಮತ್ತೊಂದು ಇನ್ನೊಂದು ಇಲ್ಲಿಗೆ ಬಂದಾಗ ಇನ್ನೂ ಸ್ವಲ್ಪ ಸಂಖ್ಯೆ ಕಡಿಮೆ ಆಗ್ತದೆ ನಮ್ಮ ಹುಡುಗಿರದು. ಎಲ್ಲಿಗೆ ಹೋದರು? ಆಮೇಲೆ ಇದಾಯ್ತಾ, ಇದಾದಮೇಲೆ ಈಗ ನೀವು ಇದೆಲ್ಲ ಮುಗೀತು, ಈಗ ಡಿಗ್ರಿ ಮುಗಿಯೋದೊಂದು ಪ್ರಕ್ರಿಯೆ ಮುಗೀತು. ಡಿಗ್ರಿ ಮುಗಿದ ಮೇಲೆ I A S officer ಇರ್ಬೋದು, ಕೆ ಎ ಎಸ್ ಆಫೀಸರ್ ಇರ್ಬೋದು, ಕಾಲೇಜಲ್ಲಿ ಪ್ರೊಫೆಸರ್ಗಳಿರ್ಬೋದು, ಯಾವುದೇ ಆಫೀಸುಗಳಲ್ಲಿ ಯಾವುದೇ ರೀತಿಯ ಕಾರ್ಕೂನ್ ಕೆಲಸ ಇರ್ಬೋದು, ಸಿ ಎ ಟು ಸಿ ಸಿವರೆಗೂ ಡಿವರೆಗೂ ಏನು ಕೆಲಸಗಳಿದಾವ, ಇಲ್ಲಿ ನೋಡಿದಾಗ ಇಲ್ಲೆಲ್ಲ ಹೆಣ್ಮಕ್ಳ ಸಂಖ್ಯೆ ಅತ್ಯಂತ ಕಡಿಮೆ. ಹತ್ತು ಜನ ಪ್ರೊಫೆಸರ್ಗಳಲ್ಲಿ ಒಂದಿಬ್ಬರು ಇರ್ತಾರೆ ಹೆಣ್ಮಕ್ಳು, ಹತ್ತು ಜನ I A S ಆಫೀಸರ್ಗಳಲ್ಲಿ ಎಲ್ಲೋ ಒಬ್ಬರು ಇಬ್ಬರು ಇರ್ತಾರೆ. ಅಂದರೆ ಆ ಎಸ್ ಎಸ್ ಎಲ್ ಸಿ ಒಳಗೆ ರ್ಯಾಂಕ್ ತಗೊಂಡು ತಗೊಂಡ್ರಲ್ಲ ಅವ್ರು ಎಲ್ಲಿ ಹೋದರು? ವಿಚಾರ ಮಾಡ್ಬೇಕಲ್ಲ, ಎಲ್ಲಿ ಹೋದ್ರು ಅವ್ರು, ಎಲ್ಲಿ ಕಳೆದು ಹೋದ್ರ ಎಲ್ಲ ಹುಡುಗಿರು, ಎಲ್ಲಿ ಹೋದ್ರು ಅಂತ ನಮಗೆ ಚಿಂತೆ ಉಳಿಬೇಕಲ್ಲಿ. ಎಲ್ಲಿ ಹೋದ್ರು, ಎಲ್ಲಿ ಕಳೆದು ಹೋದ್ರು ಇವರೆಲ್ಲ? ಇವರೆಲ್ಲ ಎಲ್ಲಿ ಕಳೆದು ಹೋದ್ರು ಅಂದ್ರೆ ಈಗೇನು I A S K S ಮಾಡ್ಯಾರಲ್ಲ, ಆಫೀಸರ್ಸ್ ಆಗ್ಯಾರಲ್ಲ ಗಂಡಸ ಮಕ್ಕಳು, ಅವರ ಮಕ್ಕಳ ಅವರ ಅಪ್ಪ ಅಮ್ಮನ ಮತ್ತು ಅವರ ಇವರೆಲ್ಲರ ಸೇವೆ ಮಾಡ್ಕೊಂಡು ಮನ್ಯಾಗ ಕುಂತಾರವರು. ಮುಂದೆ ಓದಿಸ್ಲಿಲ್ಲ ಅವರಿಗೆ, ಮುಂದೆ ನೀವು ಓದು ಶಾಣೆ ಆಗು ಅಂತ ಅನ್ಲಿಲ್ಲ. ಓದೇನು ಮಾಡ್ತಿ, ಜಾಸ್ತಿ ಓದಿ ಅಂದ್ರೆ ಗಂಡ ಸಿಗಲ್ಲ ಅಂತಾರೆ, ಹುಡುಗ ಸಿಗಲ್ಲ, ಓದಿ ಏನು ಮಾಡ್ತಿ, ನಿನ್ನಷ್ಟೇ ಓದಿರೋ ಹುಡುಗ ಸಿಗ್ಬೇಕಲ್ಲ ನಾಳೆ. ಜಾಸ್ತಿ ಓದೋದು ಬೇಡ ಸಾಕು, ಚಲೋ ಇಂಜಿನಿಯರನ್ನ ಡಾಕ್ಟ್ರನ್ನ ಮದುವೆ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ ಆಕಿ. ಆಕಿನ ಕನಸು ಇಷ್ಟೇ ಮಾಡಿಬಿಡ್ತಾರೆ, ಸಣ್ಣ ಮಾಡಿಬಿಡ್ತಾರೆ ಪಾಪ ಆಕಿನ ಕನಸು. ನಾ ಈಗ S S L C P U C ತನಕ ಓದಿನಿ, ನಾಲ್ಕು ಎಕರೆ ಹೊಲ ಇದ್ದ ಗೌಡನ ಮಗ ಸಿಕ್ಕನ, ಮದುವೆ ಮಾಡ್ಕೊಂಡು ಆರಾಮಾಗಿರ್ಬೇಕು, ಗೌಡತಿ ಆಗಿರ್ಬೇಕಂತ ಒಂದು ಒಂದು ವರ್ಗದ ಚಿಂತನೆ ಮಾಡ್ತದೆ. ಇನ್ನೊಂದು ವರ್ಗ ಈಗ ನಮ್ಮ ಇಲ್ಲಿ ನನ್ನ ಮುಸ್ಲಿಂ ಸಹೋದರಿಯರು ಮಕ್ಕಳಿದ್ದಾರೆ ಇಲ್ಲಿ, ಒಂದು ಎರಡು ಮೂರು ನಾಲ್ಕು, ಈ ಮಕ್ಕಳು ನೋಡಿ ನನಗೆ ಭಾಳ ಖುಷಿ ಆಯಿತು. ಬೂಕರ್ ಪ್ರಶಸ್ತಿ ಬಗ್ಗೆ ಕೇಳಿದಿರಿ? ಎಷ್ಟು ಜನ ಕೇಳಿದಿರಿ ಬೂಕರ್ ಪ್ರಶಸ್ತಿ ಬಗ್ಗೆ? ಯಾರೂ ಕೇಳಿಲ್ಲ. ನಿಜವಾಗ್ಲೂ ನನಗೆ ಬೇಜಾರಾಯ್ತು, ನಾಲ್ಕೇ ಜನ ಹುಡುಗರು ಕೇಳಿದಾರ. ನೀವೆಲ್ಲ ಸಹೋದರಿಯರು, ಅಲ್ಲೊಂದು ಹುಡುಗಿ ಕೈ ಎತ್ತದ. ಬಾನು ಮುಸ್ತಾಕ್ ಅನ್ನುವಂತಹ ಕತೆಗಾರ್ತಿ ಈ ವರ್ಷ ಕರ್ನಾಟಕಕ್ಕೆ ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ರು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಪ್ರಶಸ್ತಿ ಕೊಡ್ತಾರೆ. ಆ ಬಾನು ಮುಸ್ತಾಕ್ ಅವರ ಒಂದು ಕತೆಗೆ ಈ ಪ್ರಶಸ್ತಿ ಸಿಕ್ತು, ಕೇವಲ ಒಂದು ಕತೆಗೆ. ಮುಖ್ಯವಾಗಿ ಬಾನು ಮುಸ್ತಾಕ್ ಅವರು ಯಾವ ವಿಷಯದ ಮೇಲೆ ಜಾಸ್ತಿ ಬೆಳಕು ಚೆಲ್ಲಿದರು? ನನ್ನ ಮುಸ್ಲಿಂ ಸಹೋದರಿಯರು ಇದರ ಕಡೆ ನೀವು ಗಮನ ಕೊಡಲೇಬೇಕು. ಮುಸ್ಲಿಂ ಅನ್ನುವಂತಹ ಧರ್ಮದಲ್ಲಿ ಹೆಣ್ಮಕ್ಕಳನ್ನು ಮನೆಯಲ್ಲಿ ಹೇಗೆ ನಡೆಸ್ಕೊಳ್ತಾರೆ, ಆಕೆಯ ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ, ಆಕೆ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಆಕೆಯನ್ನು ಗಂಡನ ಮನೆಯಲ್ಲಿ ಹೇಗೆ ನಡೆಸ್ಕೊಳ್ತಾರೆ, ಆಕೆಯ ಸ್ವಾಭಿಮಾನಕ್ಕೆ ಎಷ್ಟರ ಮಟ್ಟಿಗೆ ಧಕ್ಕೆ ತರುವಂತಹ ಕಾರ್ಯಗಳು ಕೆಲಸಗಳು ಆ ಮನೆಯಲ್ಲಿ ನಡೀತವೆ.
ಆಕೆ ಏನಾದರೂ ಗಂಡನ ಮನೆಯಲ್ಲಿ ತೊಂದರೆಗೀಡಾಗಿ ವಾಪಸ್ ಮನೆಗೆ ಬಂದರೆ ಆಕೆಯ ಸಹೋದರರು ಯಾವ ನಿಟ್ಟಿನಲ್ಲಿ ಅದನ್ನು ಯೋಚನೆ ಮಾಡ್ತಾರೆ ಅನ್ನುವಂತಹ ವಿಷಯಗಳ ಮೇಲೆ ಅವರು ಕತೆಗಳನ್ನು ಬರೆದಿದ್ದಾರೆ. ಎದೆಯ ಹಣತೆ ಅನ್ನುವಂಥ ಕತೆ ನೀವು ನ ನೀವು ಓದಲೇಬೇಕು ಸಹೋದರಿಯರು. ಅದರಲ್ಲಿ ಹಾಂ ಇಂಗ್ಲೀಷ್ನಲ್ಲಿ ಅದನ್ನು ಹಾರ್ಟ್ ಲ್ಯಾಂಪ್ ಅಂತ ಕರೀತಾರೆ, ಕನ್ನಡದಲ್ಲಿ ಎದೆಯ ಹಣತೆ ಅಂತ. ಆ ಕಥೆಯಲ್ಲಿ ಒಂದು ಮುಖ್ಯವಾಗಿ ನನಗೆ ಬಹಳ ಇಷ್ಟ ಆಗಿರೋದು ಒಂದು ಡೈಲಾಗು. ಆಕೆ ತ ಆಕೆ ಗಂಡ ಆಕೆಯ ಅಂದರೆ ಆಕೆ ಇದ್ದರೂ ಕೂಡ ಐದು ಜನ ಮಕ್ಕಳಾಗ್ತಾರೆ ಆಕೆಗೆ. ಡಿಗ್ರಿ ಮುಗಿಯೋದಕ್ಕಿಂತ ಮುಂಚೆನೇ ಮದುವೆ ಆಗ್ತದೆ. ಐದು ಜನ ಮಕ್ಕಳಾದಮೇಲೆ ನೀನು ಕೆಲಸಕ್ಕೆ ಬಾರದವಳು, ನೀನು ನನಗೆ ಸುಖ ಕೊಡಲಿಕ್ಕೆ ಲಾಯಕ್ಕಿಲ್ಲ ಅಂಥೇಳಿ ಬೇರೆ ಹೆಣ್ಮಕ್ಳ ಜೊತೆ ಹೆಣ್ಮಕ್ಳ ಜೊತೆ ಅವ ಸಂಬಂಧ ಇಟ್ಕೊಂಡಾಗ ಆಕೆ ತವ್ರ ಮನೆಗೆ ಬರ್ತಾಳೆ. ಶೇರ್ ಬಬ್ಬರ್ ಅಂತ ನನ್ನ ಅಣ್ಣ ತಮ್ಮಂದಿರಿದ್ದಾರೆ, ಅವರು ನಿನಗೆ ಪಾಠ ಕಲಿಸ್ತಾರೆ ಅಂತ ತವ್ರ ಮನೆಗೆ ಬಂದಾಗ ತವ್ರ ಮನೆಯೊಳಗೆ ಅವ್ರ ಅಣ್ಣಂದ್ರೆಲ್ಲ ಆಕೆಗೆ ಏನು ಹೇಳ್ತಾರಂದ್ರೆ, ಹುಚ್ಚು ಹಿಡ್ದದೆ ನಿನಗೆ, ನಾವು ಹೋಗಿ ಅವನಿಗೆ ಕೇಳಿದ್ವಿ ಅಂದ್ರೆ ಅವ ಪರ್ಮನೆಂಟಾಗಿ ನಿನಗೆ ಮೂರು ತಲಾಕ್ ತಲಾಕ್ ಅಂತ ಹೇಳ್ಬಿಡ್ತಾನೆ, ಮೂರು ಸಲ ಪರ್ಮನೆಂಟಾಗಿ ನಿನಗೊಬ್ಬ ಸೌತಿ ತರ್ತಾನೆ, ನೀ ಅದೆಲ್ಲ ವಿಚಾರ ಮಾಡಬೇಡ, ವಾಪಸ್ ಹೋಗಿ ಅಲ್ಲೇ ಬಾಳು ಅಂತ ಅಣ್ಣಂದ್ರಕ್ಕಿಗೆ ಹೇಳ್ತಾರೆ. ಕೊನೆಗಾಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ವಿಚಾರ ಮಾಡ್ತಾಳೆ ಆ ಕತೆ ಒಳಗೆ. ಆ ಕತೆ ಒಳಗೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ವಿಚಾರ ಮಾಡ್ತಾಳೆ ಆಕೆ. ಇಲ್ಲಿ ಆಕೆ ಗೋಗರಿತಾಳ. ಆಕೆ ಒಂದು ಪ್ರಶ್ನೆ ಕೇಳ್ತಾಳೆ ಅಣ್ಣ ತಮ್ಮಂದ್ರಿಗೆ, ನಾನು ಮೊದಲೇ ಹೇಳಿದ್ದೆ ನಾ ಮದುವೆ ಮಾಡ್ಕೊಳ್ಳಲ್ಲ ಅಂಥೇಳಿ, ಅಲ್ಲಿ ಗಂಡನ ಮನ್ಯಾಗ ಯಾಕೆ ನನಗೆ ಗಂಡ ಸೇರಲಾಗ್ಯಾನಂದ್ರೆ ನೀವು ನನಗೆ ತಲೆ ಮ್ಯಾಲಿಂದ ಇದು ಸ್ಕಾರ್ಪ್ ಅದಲ್ಲ ಹಿಜಾಬ್, ಹಿಜಾಬನ್ನು ಸರಿಸ್ಲಿಕ್ಕೆ ಬಿಡಲಿಲ್ಲ, ಬುರ್ಕ ಹಾಕೊಳ್ಳಾರ್ದೆ ಹೊರಗೆ ಕಳಿಸ್ಲಿಲ್ಲ ನನಗೆ. ಹಾಗಾಗಿ ನಾನು ನನ್ನ ತಲೆ ಮೇಲಿನ ಹಿಜಾಬ್ ಏನಾದರೂ ಒಂದು ಸ್ವಲ್ಪ ಸರಿತು ಅಂದ್ರೆ ನಾನು ಬೆತ್ತಲೆ ನಿಂತಿದ್ದೀನಿ ಅನ್ನುವಂಥ ಫೀಲಿಂಗ್ ನನಗಾಗ್ತಿತ್ತು. ಹಾಗಾಗಿ ನಾ ಮೈ ಮುಚ್ಕೊಂಡು ನನ್ನ ಗಂಡನ ಮನೆಯೊಳಗೆ ಓಡಾಡಿದೆ. ನನ್ನ ಗಂಡ ಈಗ ಕೈ ಕೈ ಹಿಡ್ಕೊಂಡು ಹೊಂಕಳ ತೆಳಗೆ ಸೀರೆ ಉಟ್ಕೊಂಡು ಓಡಾಡೋ ಹೆಣ್ಮಗಳ ಹಿಂದೆ ಓಡಾಡ್ಲಿಕ್ಕತ್ತೇನ, ನಾ ಏನು ಮಾಡಲಿ ನನಗೆ ಪ್ರಶ್ನೆ ಮಾಡ್ತಾಳೆ. ಅಂದರೆ ಒಂದಿಷ್ಟು ನನಗೆ ಸ್ವಾತಂತ್ರ್ಯನೇ ಕೊಡಲಿಲ್ಲ ನೀವು, ಒಂದಿಷ್ಟು ನನಗೆ ಓದಲಿಕ್ಕೆ ಬಿಡಲಿಲ್ಲ ನೀವು. ನೀವೇನಾದರೂ ನನಗೆ ಓದಲಿಕ್ಕೆ ಬಿಟ್ಟಿದ್ರೆ ಏನೂ ಆಗೋದಿಲ್ಲ, ನೀ ಚೆಂದಾಗಿ ಓದು ನೌಕರಿ ಮಾಡು ಅಂತಂದಿದ್ರೆ ನನಗಿವತ್ತು ಈ ಪರಿಸ್ಥಿತಿ ಬರಲಿಲ್ಲ ಅಂತ ಪ್ರಶ್ನೆ ಮಾಡ್ತಾಳೆ. ಇದು ಬರೀ ಮುಸ್ಲಿಂ ಸಹೋದರರ ಅಷ್ಟೇ ಅಲ್ಲ, ಎಲ್ಲ ಸಮುದಾಯದಲ್ಲಿ ಈ ರೀತಿಯ ಸಮಸ್ಯೆಗಳಿದಾವೆ. ನಮ್ಮಲ್ಲಿ ನನಗೆ ನಮ್ಮ ಜನಪದರು ಹಾಡಿರ್ತಕ್ಕಂಥ ಹಾಡು,
ಅತ್ತೀಯ ಮನಿಯಾಗ ತೊತ್ತಾಗಿ ದುಡಿಬೇಕ, ಹೊತ್ತಿದ್ದ ನೀಡಿದರ ಉಣಬೇಕ, ಹೊತ್ತಿದ್ದ ನೀಡಿದರ ಉಣಬೇಕ ಮಗಳೇ, ತವರಿಗೆ ಹೆಸರ ತರಬೇಕ, ತವರಿಗೆ ಹೆಸರ ತರಬೇಕ.
ಗಂಡನ ಮನೆಯೊಳಗೆ ತೊತ್ತಾಗಿ ನೀನು ದುಡಿಬೇಕು, ಹೊತ್ತಿದ್ದ ನೀಡಿದರೆ ಉಣಬೇಕು ಅಂತ ತವ್ ತವ್ರ ಮನೆಯೊಳಗೆ ನಮಗೆ ಕಲಿಸ್ ಕಳಿಸ್ತಾರೆ. ನಾವೇನು ವಿಚಾರ ಮಾಡ್ತೀವಿ, ತವರಿಗೆ ಹೆಸರು ತರಬೇಕು ಅಂತ ಕೊನೆಗೆ ಹೇಳಿರ್ತಾರೆ ಅವರು. ನಾ ಏನಾದರೂ ಗಂಡನ ಮನೆಯೊಳಗೆ ಏನಾರು ನನಗೆ ಸಮಸ್ಯೆ ಆಯ್ತಂದ್ರೆ ವಾಪಸ್ ನಾ ತವ್ರ ಮನೆಗೆ ಹೋದೆ ಅಂದ್ರೆ ನನ್ನ ತವ್ರ ಮನೆ ಮರ್ಯಾದೆ ಹೋಗ್ತದ ಅಂಥೇಳಿ ನಾನು ನನ್ನ ತವ್ರ ಮನೆ ಮುಂದೆ ಹೇಳೋದೇ ಇಲ್ಲ, ಮಾನ ಮರ್ಯಾದೆ ಅಂತೇಳಿ ಮುಚ್ಚಿಟ್ಕೊಂಡು ಬದುಕಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಆವಾಗ ಅಪ್ಪಿ ತಪ್ಪಿ ಯಾರೇ ಭಾಳ ರೋಷಿ ತವ್ರ ಮನೆಗೆ ವಾಪಸ್ ಬಂದ್ರಂದ್ರೆ ನೀರು ಕೊಟ್ಟು ಕೈಕಾಲು ತೊಳ್ಕೊಳ್ತಕ್ಕಂಥ ಸಂಪ್ರದಾಯ ನಮ್ಮೊಳಗದ ಇನ್ನು ಇವತ್ತು ಹಳ್ಳಿ ಒಳಗೆ. ಕೈ ಕಾಲು ತೊಳ್ಕೊಂಡ ತಕ್ಷಣ ಆಕೆ ಮಗಳ ಕೈ ಹಿಡ್ಕೊಂಡು ಒಳಗೆ ಕರ್ಕೊಂಡು ಹೋಗಿ ಕೇಳ್ತಾಳೆ, ಯಾಕೆ ಬಂದು? ಅವ್ವ ನನಗೆ ಭಾಳ ಕಾಡ್ಲಿಕತ್ತನ, ಭಾಳ ಹೊಡಿಲಿಕತ್ತನ ಮಾಮ ಅಂತಾರೆ ನಮ್ಮ ಕಡೆ, ಗಂಡಗೆಲ್ಲ ಮಾಮ ಮಾಮ ಅಂತಾರೆ. ಮಾಮ ಭಾಳ ಹೊಡಿಲಿಕತ್ತನ, ಭಾಳ ಕಾಡ್ತಾನೆ ನನಗೆ, ನಾ ವಾಪಸ್ ಹೋಗಂಗಿಲ್ಲ. ಒಂದೇ ಒಂದು ಮಾತು ಹೇಳಿದ್ಲು, ನೀ ಅಲ್ಲೇ ಬಿದ್ದು ಸಾಯ್ಬೇಕಾರೆ ವಾಪಸ್ ಬರಬಾರ್ದು. ಇಲ್ಲ ಆಜು ಬಾಜುದವ್ರು ಏನಂತಾರ, ವಾಪಸ್ ಹೋದಕ್ಕಿ ಬಾವಿ ಪಾಲಾಗ್ತಾಳಕ್ಕಿ, ಅವಾಗ ಹಾಡ್ಯಾಡ್ಕೊಂಡು ಅಳ್ತಾರೆ ಇವರು. ನೀನು ಹೊಟ್ಟೆನ ಮಾತು ನನಗೆ ಹೇಳ್ಬೇಕಾಗಿತ್ತು, ನಾನು ನಿನಗೆ ಹೊಟ್ಟೆಗೆ ಇಟ್ಕೊತಿದ್ದೆ. ಯಾವಾಗ ಆಕಿ ಅತ್ತು ಕರೆದು ಮನೆಗೆ ಬಂದಿದ್ಲು, ನನಗೆ ಭಾಳ ತ್ರಾಸ ಆಗ್ಲತ್ತದ, ನಾ ಅಲ್ಲಿ ಹೋದಂದ್ರೆ ನಾನು ಸತ್ತೇ ಹೋಗ್ತೀನಿ ಅಂತ ಹೇಳ್ತಾಳೆ. ಅವಾಗ ಸತ್ರ ಅಲ್ಲೇ ಸಾಯಿ ಅಂತ ಹೇಳಿರೋ ತಾಯಿ ಸತ್ತ ಮೇಲೆ ಅಳ್ತಾಳ. ನೀ ನನಗೆ ಹೇಳಬೇಕಾಗಿತ್ತು, ನಾನು ನಿನಗೆ ಹೊಟ್ಟೆಗೆ ಇಟ್ಕೊತಿದ್ದೆ, ನೀ ಹೇಳಾರ್ದೆ ಯಾಕೆ ಬಾವಿ ಪಾಲಾದಿ ಅಂಥೇಳಿ. ಇಲ್ಲಿ ಮುಖ್ಯವಾಗಿ ಈ ಮಾ ಈ ಘಟನೆಯನ್ನು ಯಾಕೆ ವಿವರಿಸ್ತಾ ಇದ್ದೀನಿ ಅಂದ್ರೆ, ನನ್ನ ಸಹೋದರರು ಈ ರೀತಿ ಬಂದಿರತಕ್ಕಂಥ ತಂಗಿಯ ಕೈ ಹಿಡಿದು, ನೀ ಏನೂ ಅಂಜಬೇಡ, ನಾ ಇದ್ದೀನಿ ನಿನ್ನ ಹಿಂದೆ, ನೀ ಮತ್ತೆ ಎಕ್ಸಾಮ್ ಬರೀ, ನೀ ಮತ್ತೆ ಓದು, ನೀ ಮತ್ತೆ ಏನಾರ ನೌಕರಿ ಮಾಡು, ನೀ ಗಂಡನ ಮನೆಗೆ ಹೋ, ನಿನಗೆ ಆಗಂಗಿಲ್ಲ ಅಲ್ಲಿ ಅಂದ್ರೆ ನೀ ಏನೂ ತಲೆ ಕೆಡಿಸ್ಕೋಬೇಡ, ನಾವಿದ್ದೀವಿ ನಿನ್ನ ಹಿಂದ್ರ, ನಿನ್ನ ಹಿಂದಿದ್ದೀವಿ. ಈ ಮನೆ ಏನು ತವ್ರ ಮನೆ, ನೀ ಮದುವೆ ಮಾಡ್ಕೊಂಡು ಹೋದೆ ಅಂದ್ರೆ ಈ ತವ್ರ ಮನೆ ಬಾಗಿಲ ಮುಚ್ಚಿಲ್ಲ, ಇದ್ರೊಳಗೆ ಅರ್ಧ ಪಾಲು ನಿನಗೆ ಕೊಡ್ತೀನಿ ಅನ್ನುವಂಥ ಧೈರ್ಯ ಏನಾದರೂ ನೀವು ಹೇಳಿದ್ರೆ ನನ್ನ ಅಕ್ಕಂತ ಅಕ್ಕ ತಂಗಿ ಅಂದ್ರೆ ಸಾಯೋದಿಲ್ಲ. ಈ ರೀತಿಯ ಒಂದು ಮನಸ್ಥಿತಿ ನಮ್ಮ ಮಕ್ಕಳಿಗೆ ಬರಬೇಕಾಗ್ಯದ. ಇವತ್ತಿನ ಕಾಲಘಟ್ಟದೊಳಗೆ ನಮ್ಮ ಹೆಣ್ಮಕ್ಳು ಎಲ್ಲಿಯೂ ಎಲ್ಲಿಯೂ ಅವರಿಗೆ ಸುರಕ್ಷತೆ ಇಲ್ಲ, ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ. ಯಾಕೆ ಭಯದ ವಾತಾವರಣದಲ್ಲಿ ಯಾಕೆ ಬದುಕ್ತಾ ಇದ್ದಾರೆ ಅಂದ್ರೆ, ನಮ್ಮ ಹುಡುಗರು ಹಗಲು ರಾತ್ರಿ ಮೊಬೈಲ್ಗಳನ್ನು ನೋಡಿ, ಆ ಮೊಬೈಲ್ನಲ್ಲಿ ನೋಡಬಾರದ್ದನ್ನು ನೋಡಿ, ಮೈ ತುಂಬ ಬಟ್ಟೆ ಉಟ್ಕೊಂಡು ಓಡಾಡೋ ಹುಡುಗಿಯೂ ಕೂಡ ಅವರ ಕಣ್ಣಿಗೆ ಬೆತ್ತಲೆ ಕಂಡು, ಯಾಕಂದ್ರೆ ಅವ್ರು ಆ ನೋಡಬಾರದ ವಿಡಿಯೋಗಳನ್ನು ನೋಡಿರ್ತಾರೆ. ಹಾಗಾಗಿ ನಾವು ಮೈ ತುಂಬ ಬಟ್ಟೆಗಳನ್ನು ಉಟ್ಕೊಂಡು ಓಡಾಡಿದ್ರು ಅವ್ರ ಕಣ್ಣಿಗೆ ಆ ಬಟ್ಟೆಗಳೇ ಕಾಣಲಾರ್ದಂಥ ಪರಿಸ್ಥಿತಿ ಬಂದು ಗ್ಯಾಂಗ್ ರೇಪ್ಗಳಾಗ್ತಕ್ಕಂಥದ್ದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇವತ್ತು ನಾವು ಹೆಣ್ಮಕ್ಳಿಗೆ ರೇಪ್ ಆದ ತಕ್ಷಣ ನಾವೇನು ಹೇಳ್ತೀವಿ ಅಂದ್ರೆ, ಕಾಲ್ಮಾನ ಭಾಳ ಕೆಟ್ಟದದ, ಮನೆ ಮನೆ ಬಿಟ್ಟು ಹೊರಗೆ ಹೋಗಬೇಡ, ಹೊರಗೆ ಅಡ್ಡಾಡಬೇಡ, ರಾತ್ರಿ ಆದ್ರೆ ಹೊರಗೆ ಅಡ್ಡಾಡಬೇಡ ಅಂತಲೇ ನಾವು ಹೆಣ್ಮಕ್ಳಿಗೆ ಬುದ್ಧಿ ಹೇಳ್ತೀವೋ, ಮುಖ್ಯವಾಗಿ ಬುದ್ಧಿ ಹೇಳಬೇಕಾಗಿರೋದು ನನ್ನ ಗಂಡಸು ಮಕ್ಕಳಿಗೆ. ಯಾಕೆ ಬುದ್ಧಿ ಹೇಳಬೇಕಾಗ್ಯದಂದ್ರೆ, ಆರು ಗಂಟೆಯ ನಂತರ ಹೊರಗೆ ಹೋದ್ರೆ ಹೆಣ್ಮಕ್ಳು ಸುರಕ್ಷವಾಗಿರ್ ಸುರಕ್ಷತೆಯಿಂದ ಇರ್ಬೇಕಂತ ಅಂದ್ರೆ ಮಕ್ಕಳೇ, ಗಂಡಸು ಮಕ್ಕಳು ನೀವು ಯಾರೂ ಆರು ಗಂಟೆಯಿಂದ ಹೊರಗೆ ಹೋಗ್ಬೇಡ್ರಿ, ಅವ್ರು ಆರಾಮಾಗಿ ಓಡಾಡಿ ಮನೆಗೆ ಬರಲಿ ಅಂತ ಹೇಳ್ಬೇಕಾಗ್ಯದ.
ಅಂದರೆ ಇದನ್ನು ಈ ಪಾಠವನ್ನು ನಾವು ನಮ್ಮ ಗಂಡಸು ಮಕ್ಕಳಿಗೆ ಕಲಿಸ್ಬೇಕಾಗ್ಯದ. ನೀನು ಸಾಯಂಕಾಲ ಹೊರಗೆ ಹೋಗಬೇಡ, ಹುಡುಗಿಯರು ಸ್ವಲ್ಪ ಹೊರಗೆ ಓಡಾಡ್ಕೊಂಡು ಬರಲಿ, ನಿನ್ನ ನಿನ್ನ ತಲೆ ಒಳಗೇನ ತುಂಬ್ಯಾದಲ್ಲ ಸಗಣಿ, ಅದನ್ನು ತೊಳ್ಕೊಂಡು ಮಲ್ಕೊಂಡು ಬಿಡು ಅಂತ ಹೇಳಬೇಕಾಗ್ಯದ. ಇದನ್ನು ಯಾಕೆ ನಾನು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕೆಟ್ಟ ಕೆಲಸವನ್ನು, ಈ ಕುಕೃತ್ಯವನ್ನು ಮಾಡಿರ್ತಕ್ಕಂಥ ಆ ಸಹೋದರರು ಕೂಡ ಆರಾಮಾಗಿರೋದಿಲ್ಲ. ಒಂದು ಜೈಲು ಪಾಲಾಗ್ತಾರ, ಇಲ್ಲಾಂದ್ರೆ ಸತ್ತು ಹೋಗ್ತಾರೆ. ಇಂಥ ಕೆಟ್ಟ ಭವಿಷ್ಯ ಬೇಕಾ ನಮಗ? ಹಾಗಾಗಿ ನಾವು ಮುಖ್ಯವಾಗಿ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡಸು ಮಕ್ಕಳಾಗಿರ್ಬೋದು, ಹೆಚ್ಚು ಒತ್ತು ಕೊಡಬೇಕಾಗಿರೋದು ಶಿಕ್ಷಣಕ್ಕೆ. ಮದುವೆ ಹೆಂಗಿದ್ರೂ ಆಗ್ತದ್ರಿ, ಮದುವೆ ಆಗಲ್ಲ ಅಂತ ನೀವು ತಿಳ್ಕೊನೇ ಬೇಡ್ರಿ. ನಲ್ವತ್ತು ವರ್ಷಕ್ಕಾದ್ರೂ ಆಗ್ತದ, ಇಪ್ಪತ್ತು ವರ್ಷಕ್ಕಾದ್ರೂ ಆಗ್ತದ, ಇಪ್ಪತ್ತೈದಕ್ಕಾದ್ರೂ ಆಗ್ತದ. ನೀವು ಏನು ಮದುವೆನೇ ಭಾಳ ಮುಖ್ಯ ಅಂತ ಯಾವತ್ತೂ ಅನ್ಕೋಬೇಡ್ರಿ. ಮದುವೆನೇ ಅತಿ ಮುಖ್ಯ ಅಲ್ಲ. ಇಡೀ ಒಂದು ಊಟದ ತಟ್ಟೆಯೊಳಗೆ, ಊಟದೊಳಗೆ ಏನೇನು ಇರ್ತದೆ, ಅನ್ನ, ಸಾರು, ಚಪಾತಿ, ಪಲ್ಯ ಎಲ್ಲ ಇದ್ದು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ಇದ್ದು ಒಂದು ಸಣ್ಣ ಉಪ್ಪಿನಕಾಯಿ ಇರ್ತದೆ. ಆ ಉಪ್ಪಿನಕಾಯಿ ಅನ್ನೋದು ಊಟದೊಳಗೆ ಸೇರಿದ್ರೆ ಊಟ ಬಹಳ ರುಚಿ ಹತ್ತದ. ಆ ಉಪ್ಪಿನಕಾಯಿನೇ ಮದುವೆ, ಉಪ್ಪಿನಕಾಯಿನೇ ಊಟ ಅಲ್ಲ. ಅರ್ಥ ಆಯ್ತಾ? ಉಪ್ಪಿನಕಾಯಿನೇ ಊಟ ಅಲ್ಲ. ಉಪ್ಪಿನಕಾಯಿ ಅನ್ನೋದು ಜೀವನ ಸುಂದರವ ಮಾಡಲಿಕ್ಕೆ, ರುಚಿಕರ ಮಾಡಲಿಕ್ಕೆ ಆ ಮದುವೆ ಅನ್ನೋದು ಬೇಕು. ಒಂದು ವಯಸ್ಸಾದ ಮೇಲೆ ನಮಗೇನು ವಯಸ್ಸಾಗ್ತದ, ವಯಸ್ಸಾದ್ಮೇಲೆ ನಮ್ಮ ಕಾಲುಗಳು, ನಮ್ಮ ಕೈಗಳು, ಇಡೀ ನಮ್ಮ ಶರೀರ ಆ ಶಕ್ತಿಯಿಂದ ಅಲ್ಗಾಡ್ತಕ್ಕಂತಹ ಸಂದರ್ಭದೊಳಗೆ ನನ್ನ ಹೆಂಡತಿ ನನಗಿಂತ ಹತ್ತು ವರ್ಷ ಮೊದಲೆಲ್ಲ ಹಾಗೆ ಮಾಡ್ತಿದ್ರು, ಆ ಹೆಂಡತಿ ನನ್ನ ಕೈ ಹಿಡಿದು ನಡೆಸ್ತಾಳ. ಇಲ್ಲ ಅಂತಂದರೆ ವಯಸ್ಸಾದ ಮೇಲೆ ನಮ್ಮಿಬ್ಬರನ್ನು ನಮಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ನಮ್ಮ ಕೈ ಹಿಡಿದು ನಡೆಸಬೇಕು ಅನ್ನುವ ಕಾರಣಕ್ಕಾಗಿ ಮದುವೆ ಅನ್ನುವಂಥ ಸಂಸ್ಥೆ ಹುಟ್ಕೊಂಡಿದೆ. ಮದುವೆ ಆಗಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಮದುವೆಗೆ ಮುಂಚೆ ನೀವು ಕೆಟ್ಟ ದಾರಿಯನ್ನು ಹಿಡಿಯೋದಕ್ಕಿಂತ ಒಳ್ಳೆಯ ದಾರಿಯಲ್ಲಿ ಸನ್ಮಾರ್ಗದಲ್ಲಿ ನಡೆದು ನಿಮ್ಮ ಬದುಕನ್ನು ಸುಂದರವಾಗಿ ಕಟ್ಕೋಬೇಕು ಅನ್ನುವಂಥ ಮಾತು. ಇತ್ತೀಚೆಗೆ ಇತ್ತೀಚೆಗೆ ನಮ್ಮ ಹುಡುಗರು, ನಮ್ಮ ಹುಡುಗಿರು, ಹುಡುಗಿಯರು ಕೂಡ ನಾವು ಎಷ್ಟೋ ಕಾಲೇಜ್ಗಳಲ್ಲಿ, ಅಂದರೆ ಕ್ಯಾಪಿಟಲ್ ಸಿಟಿಯಲ್ಲಿ ಆಗಿರುವಂಥ ಘಟನೆಗಳನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಇಲ್ಲಿರ್ತಕ್ಕಂಥ ನೀವೆಲ್ಲರೂ ಭಾಳ ಒಳ್ಳೆಯವರು, ಅತೀ ಉತ್ತಮರು ಇರೋದಕ್ಕೇ ಇವತ್ತು ನೀವು ಎನ್ ಎಸ್ ಎಸ್ ಅನ್ನುವಂಥ ಶಿಬಿರದೊಳಗೆ ಪಾಲ್ಗೊಂಡು ಊರೊಳಗಿರ್ತಕ್ಕಂಥ ಕಸವನ್ನು ತೆಗೆದು ಸ್ವಚ್ಛ ಮಾಡಿ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಾರ್ದೆ ನನ್ನಷ್ಟು ನಾ ನಾನು ಇಲ್ಲೇನು ಮಾತು ಹೇಳ್ತಾ ಇದ್ದೀನಿ ಅದನ್ನು ಲಕ್ಷ್ಯ ಕೊಟ್ಟು ಕೇಳ್ತಾ ಇದ್ದೀರಿ ಅಂದ್ರೆ ನೀವು ಅತ್ಯಂತ ಉತ್ತಮರು, ಸಚ್ಚಾರಿತ್ರ್ಯ ಉಳ್ತಕ್ಕಂಥ ಮಕ್ಕಳು ನೀವು. ಹಾಗಾಗಿನೇ ಇಲ್ಲಿ ಕೂತಿದ್ದೀರಿ. ಕ್ಯಾಪಿಟಲ್ ಸಿಟಿಗಳಲ್ಲಿ ಯಾವುದು ಶಾಲೆಗಳಲ್ಲಿ ಹಾಸ್ಟೆಲ್ಗಳಲ್ಲಿ ಸಿಗಬಾರದು, ಅಂತಹ ವಸ್ತುಗಳು ಹಾಸ್ಟೆಲ್ಗಳ ಕಿಟಕಿಗಳಲ್ಲಿ ಸಿಗ್ತಾ ಇದೆ. ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸು ಆ ಮಕ್ಕಳು ಯೋಚನೆನೇ ಮಾಡಲ್ಲ ಅನ್ನುವಂಥ ಕೆಲವು, ಅಂದರೆ ನಾವು ಆ ವಯಸ್ಸಿನಲ್ಲಿ ನಮಗೆ ಗೊತ್ತೇ ಇರ ಇರಲಾರ್ದಂಥ ಕೆಲವು ವಿಷಯಗಳನ್ನು ನಾವು ಪತ್ರಿಕೆಯಲ್ಲಿ ಇದು ಓದಿದಾಗ ಭಾಳ ಬೇಜಾರಾಗ್ತದೆ. ಹಾಗಾಗಿ ನೀವುಗಳು ಶಿಕ್ಷಣಕ್ಕೆ ಭಾಳ ಮಹತ್ವವನ್ನು ಕೊಟ್ಟು ಮುಂದೆ ಬರೋದ್ರ ಜೊತೆಗೆ ನೀವೆಲ್ಲರೂ ಗ್ರಾಮೀಣ ಪ್ರದೇಶಕ್ಕೆ ಸಂಬಂಧಪಟ್ಟವರು ಇದ್ದೀರಿ ಅಂತ ಅಂದ್ಕೊಳ್ತೀನಿ. ಒಂದಿಷ್ಟು ಬೀದರ್ನವರೇ ಇರ್ಬೋದು. ನಿಮ್ಮ ಮುಖ್ಯ ಜವಾಬ್ದಾರಿ ಏನಪ್ಪ ಅಂದರೆ, ನಿಮ್ಮ ಊರುಗಳಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಿಸ್ರಿ, ಗಂಡು ಹುಡುಗರಿಗೆ ಶಿಕ್ಷಣ ಕೊಡಿಸ್ರಿ. ಹತ್ತು ವರ್ಷದಿಂದ ಬ್ಯಾಂಗ್ಳೂರ್ ಅಂತ ಸಿಟಿಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್, ಒಬ್ಬ ನಿವೃತ್ತ ಅಧಿಕಾರಿ ಬರ್ಕೊಂಡಿರೋದು ಇದನ್ನು, ಅದನ್ನು ಹೇಳ್ತಾ ಇದ್ದೀನಿ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹತ್ತು ವರ್ಷದ ಹಿಂದೆ ಈ ಸರಗಳ್ಳತನ ಅಂತೆಲ್ಲ ಮಾಡ್ತಾರೆ, ಸರಗಳ ಕದಿಯೋದು ಅದು ಇದೆಲ್ಲ, ಈ ಸಣ್ಣ ಪುಟ್ಟ ಕಳ್ಳತನ ಮಾ ಏನು ಮಾಡ್ತಾರೆ. ಈ ಸರಗಳ್ಳರನ್ನು ಪತ್ತೆ ಹಚ್ಚೋದಕ್ಕಾಗಿ ಡಿಕಾಯ್ ಅಂತ ಪೊಲೀಸ್ ಇಲಾಖೆಯಲ್ಲಿ ನೇಮಕ ಮಾಡ್ತಾರೆ. ಅಂದರೆ ಅವರು ಯೂನಿಫಾರ್ಮಲ್ಲಿ ಇರೋದಿಲ್ಲ, ಯೂನಿಫಾರ್ಮ್ ಇಲ್ಲದೇ ಅವ್ರು ಅಲ್ಲಲ್ಲಿ ಅಲ್ಲಲ್ಲಿ ನಿಂತ್ಕೊಂಡು ಈ ಥರದ ಸರಗಳ್ಳರನ್ನು ಹಿಡಿತಕ್ಕಂಥದ್ದು. ಒಬ್ಬ ಪೊಲೀಸ್ ಪೆದೆ, ಮಹಿಳಾ ಪೊಲೀಸ್ ಪೆದೆಯನ್ನು ಡಿಕಾಯ್ ಅಂತ ನೇಮಕ ಮಾಡ್ತಾರೆ. ಆಕೆ ರಸ್ತೆ ಬದಿಯಲ್ಲಿ ನಿಲ್ಲಬೇಕು, ಬಂಗಾರ ಹಾಕ್ಕೊಂಡು. ಸರಗಳ್ಳ ಬರ್ತಾನೆ, ಅದನ್ನು ಕಿತ್ಕೊಂಡು ಹೋಗಬೇಕು. ಅಲ್ಲಲ್ಲಿ ಅಲ್ಲಲ್ಲಿ ಯೂನಿಫಾರ್ಮ್ ಇಲ್ದೇ ನಿಂತಿರ್ತಾರೆ ಪೊಲೀಸರು, ಬಂದು ಅವನನ್ನು ಹಿಡಿತಾರೆ. ಈ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಲ್ಲಿ ಆಕೆ ಒಂದು ವಾರಗಟ್ಟಲೆ ನಿಲ್ತಾಳೆ ಪೊಲೀಸ್ ಪೆದೆ. ಒಂದು ವಾರದ ನಂತರ ಆಕೆ ವಾಪಸ್ ಬರ್ತಾಳೆ, ಬಂದು ಯೂನಿಫಾರ್ಮಲ್ಲಿ ಬರ್ತಾಳೆ. ಸರ್, ನಾನು ನಾಳೆಯಿಂದ ಈ ಒಂದು ಪೋಸ್ಟಿಗೆ ನಾನು ಹೋಗೋದಿಲ್ಲ, ಕೆಲಸಕ್ಕೆ ಹೋಗೋದಿಲ್ಲ, ಅಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಯಾಕಮ್ಮ ಏನಾಯಿತು? ಅಲ್ಲ ಸರ್, ನಾನು ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥವಳು, ಓದ್ಕೊಂಡಿರೋಳು, ನನಗೇನೆ ಈ ಒಂದು ವಾರದಲ್ಲಿ ಆಗಿರ್ತಕ್ಕಂಥ ಅನುಭವ ಏನಿದೆ ಅಲ್ಲ, ನನಗೆ ಸಿಕ್ಕಾಪಟ್ಟೆ ಕೆಟ್ಟ ಅನುಭವ ಆಗಿದೆ ಸರ್. ಹೋಗೋರು ಬರೋರು ಯಾವ ಕಣ್ಣು ಹೊಡಿತಾನ, ಮತ್ತೊಬ್ಬ ಸನ್ನೆ ಮಾಡಿ ಕರಿತಾನ, ಇನ್ನೊಬ್ಬ ಮುತ್ತು ಕೊಡುವಂಥ ಒಂದು ಚಿಹ್ನೆಯನ್ನು ತೋರಿಸ್ತಾನ, ಮತ್ತೊಬ್ಬ ಬರ್ತೀಯಾ ಅಂತ ಕೇಳ್ತಾನ. ಈ ಅಸಹ್ಯಕರವಾಗಿರ್ತಕ್ಕಂಥ ಇದೆಲ್ಲ ಏನು ವಾತಾವರಣ ಇದೆ ಸರ್, ನನಗೆ ಹೇಸಿಗೆ ಬಂದಂಗಾಗಿದೆ, ಹೆಣ್ಮಕ್ಳು ತುಂಬ ತೊಂದರೆಯಲ್ಲಿದ್ದಾರೆ ಹೊರಗೆ, ನಾನು ಹೋಗೋದಿಲ್ಲ ಆ ಕೆಲಸಕ್ಕೆ ಅಂತ ಹೇಳ್ತಾಳೆ. ಹತ್ತು ವರ್ಷದ ನಂತರ ಅದೇ ಬೆಂಗಳೂರಲ್ಲಿ ನೋಡ್ರಿ, ಮೊದಲು ಯಾವ ಚಿಹ್ನೆಗಳಿದ್ವು? ಸನ್ನೆಗಳ ಮೂಲಕ ಚುಡಾಯಿಸ್ತಕ್ಕಂಥ ಒಂದು ವ್ಯವ ಏನು ವ್ಯವಸ್ಥೆ ಇತ್ತು. ಈಗ ಹತ್ತು ವರ್ಷಗಳ ನಂತರ ಸನ್ನೆಗಳೆಲ್ಲ ಇಲ್ಲ. ನೇರವಾಗಿ ಆಕೆಯ ಕೈ ಹಿಡಿದು ಜಗ್ಗೋದು, ಬೀದಿಯಲ್ಲೇ ಕೆಳಗೆ ಕೆಡವಿ ಕೆಡವಿ ಮುತ್ತಿಡ್ತಕ್ಕಂಥದ್ದು, ಆ ಆಕೆನ ಜಕ್ಕೊಂಡು ಹೋಗಿ ಕಿಡ್ನ್ಯಾಪ್ ಮಾಡಿ ರೇಪ್ ಮಾಡ್ತಕ್ಕಂಥದ್ದು. ಕೇವಲ ಹತ್ತು ವರ್ಷಗಳಲ್ಲಿಯೇ ಇಂತಹ ಒಂದು ಬದಲಾವಣೆ ಆಗಿದೆ ಅಂದರೆ ಸಮಾಜ ಎಂತಹ ಒಂದು ಅಧೋಗತಿಗೆ, ಎಂಥ ಪಾತಾಳಕ್ಕಿಳಿತಾ ಇದೆ, ಯಾವ ವ್ಯವಸ್ಥೆಯಲ್ಲಿ ನಮ್ಮ ಮಕ್ಕಳಿಗೆ ಎಂಥ ಸಂಸ್ಕಾರವನ್ನು ಕೊಟ್ಟು ನಾವು ಬೆಳೆಸ್ತಾ ಇದ್ದೀವಿ, ಎಲ್ಲಿ ತಪ್ತಾ ಇದ್ದೀವಿ. ನನಗೊಂದೊಂದು ಸಲ ಅನಿಸ್ಬಿಡ್ತದ, ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಿಂದ ಇತ್ತೀಚೆಗೆ ಏನು ಹುಟ್ಟಿದೀವಿ ನಾವು, ನಮ್ಮನ್ನು ಇತಿಹಾಸ ಕ್ಷಮಿಸೋದಿಲ್ಲ ಅಂತ. ಯಾಕೆಂದರೆ ನಾವು ಹುಟ್ಟಿಸಿರೋ ಮಕ್ಕಳು ನೀವೆಲ್ಲ.
ಹತ್ತೊಂಬತ್ತು ನೂರ ಎಪ್ಪತ್ತು ದಶಕದ ನಂತರ ಏನು ನಾವಿದ್ವಲ್ಲ, ನಾವು ಹುಟ್ಟಿಸಿರೋ ಪೀಳಿಗೆ ನೀವು, ನಿಮಗೆ ನಾವು ನಮ್ಮ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಉತ್ತಮ ಸಂಸ್ಕಾರ ನಮಗೆ ಕೊಡಲಿಕ್ಕಾಗಲಿಲ್ಲಲ್ಲ, ಹೀಗಾಗಿ ಇತಿಹಾಸ ನಮ್ಮನ್ನು ಕ್ಷಮಿಸೋದಿಲ್ಲ ಅಂತ ಬಹಳ ಸಲ ನಾನು ಇದನ್ನು ಹೇಳ್ತಾ ಇರ್ತೀನಿ. ಎಲ್ಲಿ ನಾವು ತಪ್ಪಿದ್ವಿ? ನಮಗೇನು ಅನ್ನಿಸ್ತು, ನಾವು ಎಸ್ ಎಸ್ ಎಲ್ ಸಿನೋ ಪಿ ಯು ಸಿನೋ ಡಿಗ್ರಿನೋ ಮುಗಿಸ್ಕೊಂಡು ಸಿಟಿಗೆ ಬಂದ್ವಿ. ನಮ್ಮ ಮಕ್ಕಳಿಗೆ ಏನೇನು ಕಲಿಸ್ಬೇಕಾಗಿದೆ, ಯಾವ ಎಚ್ಚರಿಕೆಯ ಮಾತುಗಳನ್ನು ನಿಮಗೆ ಹೇಳಬೇಕಾಗಿದೆ ಅದನ್ನು ಹೇಳಿಲ್ಲ. ನಮ್ಮ ಅಪ್ಪ ಅಮ್ಮ ನಮಗೆ ಹೊಡಿತಿದ್ರು, ನಾವು ನಮ್ಮ ಮಕ್ಕಳಿಗೆ ಹೊಡಿಬಾರ್ದು ಅಂತ ವಿಚಾರ ಮಾಡಿದ್ವಿ. ನಮ್ಮವ್ವ ನಮಗೆ ಭಾಳ ಕಂಟ್ರೋಲ್ ಮಾಡ್ತಿದ್ಲು, ನಾವು ಮಾಡಬಾರ್ದು ಅಂತ ವಿಚಾರ ಮಾಡಿದ್ವಿ. ಈ ಎಲ್ಲ ವಿಚಾರಗಳ ನಡುವೆ ಒಳ್ಳೆಯ ಒಂದು ದಾರಿಲಿ ನಿಮ್ಮನ್ನು ಬೆಳೆಸೋಕ್ಕೆ ನಮ್ಮಿಂದ ಸಾಧ್ಯ ಆಗಲಿಲ್ವೇನೋ ಅಂತ ನನಗೆ ಭಾಳ ಸಲ ಅನ್ನಿಸ್ತದೆ. ಹೀಗಾಗಿ ನನ್ನ ಸಹೋದರಿಯರು, ನನ್ನ ಹೆಣ್ಮಕ್ಕಳು ಸಶಕ್ತರಾಗಿ ಅವರು ನಿಲ್ಲಬೇಕು ಅಂತಂದರೆ ಒಂದೇ ಒಂದು ದಾರಿ. ಗೆಳತಿಯರೇ, ಸಹೋದರಿಯರೇ, ಮಕ್ಕಳೇ, ನಿಮ್ಮ ಮುಂದಿರ್ತಕ್ಕಂಥ ಒಂದೇ ಆಯ್ಕೆ, ತುಂಬ ಚೆನ್ನಾಗಿ ಓದಬೇಕು. ನೀವು ಪ್ರೀತಿ ಪ್ರೇಮ ಅಂತಕ್ಕಂಥ ಸುಳಿಯೊಳಗೆ ಸಿಕ್ಕಾಕೋಬೇಡ್ರಿ. ಇವತ್ತು ನೀವು ನೋಡ್ತಾ ಇದ್ದೀರಿ ಈ ವಾಟ್ಸಪ್ ಫೇಸ್ಬುಕ್ಕಲ್ಲಿ ಎಷ್ಟು ಜನ ಹೆಣ್ಮಕ್ಳು ಪ್ರೀತಿ ಮಾಡಿ ಓಡಿ ಹೋಗಿ ಎಂಥೆಂಥ ದುರಂತಗಳಿಗೆ ಬಲಿ ಆಗ್ತಾಯಿದ್ದಾರೆ. ಎಂ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರ್ ಮಗಳೊಬ್ಳು ಎಮ್ ಬಿ ಬಿ ಎಸ್ ಮಾಡ್ಕೊಂಡಿದ್ಲು. ಪೊಲೀಸ್ ಸಬ್ ಸಬ್ ಇನ್ಸ್ಪೆಕ್ಟ್ರ್ ಮಗಳೊಬ್ಳು ಎಮ್ ಬಿ ಬಿ ಎಸ್ ಮಾಡಿ ಅಲ್ಲೇ ತನಗೆ ತನ್ನ ಸ್ನೇಹಿತನನ್ನು ಲವ್ ಮಾಡಿ ಪ್ರೀತಿ ಮಾಡಿ ಅವನು ದೆಹಲಿಗೆ ಕರ್ಕೊಂಡು ಹೋಗ್ತಾನೆ. ದೆಹಲಿಗೆ ಕರ್ಕೊಂಡು ಹೋದ್ಮೇಲೆ ಒಂದು ನಿಮಿಷ ಇಲ್ಲೇ ಇರು, ನಾ ಬರ್ತೀನಿ, ನೀ ಇಲ್ಲಿ ಆಂಟಿ ಹತ್ರ ಕೂತಿರು, ನನಗೆ ಪರಿಚಯದವ್ರು ಆಂಟಿ ಅಂತ ಹೇಳಿ ಹೋದವನು ಅವನು ವಾಪಸ್ ಬರೋದೇ ಇಲ್ಲ. ಅವನು ವಾಪಸ್ ಬರೋದೇ ಇಲ್ಲ. ಇವಳು ಏನಾದ್ಲು? ಇವಳು ಯಾವ ಆಂಟಿ ಹತ್ರ ಕೂತಿದ್ಲೋ ಆ ಬಂಗಲೆಯಿಂದ ಇಪ್ಪತ್ತೈದು ವರ್ಷಗಳ ತನಕ ಹೊರಗೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಆಕೆಗೆ. ಯಾವ ಬಂಗಲೆಯಲ್ಲಿ ಬಿಟ್ಟು ಹೋಗಿದ್ನೋ ಆ ಬಂಗಲೆಯಿಂದ ಇಪ್ಪತ್ತೈದು ವರ್ಷಗಳವರೆಗೆ ಹೊರಗೆ ಬರಲಿಲ್ಲ. ಯಾವಾಗ ಆಕೆ ಹೊರಗೆ ಬರುವಂಥ ಸ್ಥಿತಿ ಇತ್ತು ಹೇಳಿದ್ರೆ ಕೈ ಕಾಲು ನಡುಗ್ತಾವ ನಿಮಗ. ಆ ಸ್ಥಿತಿಯಲ್ಲಿ ಆಕೆ ಸೊಂಟ ಕಳ್ಕೊಂಡಿದ್ಲು. ಆಕೆ ಸೊಂಟ ಕಳ್ಕೊಂಡು ತೆವಳುತ್ತಾ ಹೊರಗೆ ಬರುವಂಥ ಪರಿಸ್ಥಿತಿ. ಇದು ಯಾವುದೇ ಸಿನಿಮಾದ ಕಥೆ ಅಲ್ಲ, ನಿಜವಾಗ್ಲೂ ನಡೆದಿರ್ತಕ್ಕಂಥ ಘಟನೆ ಇದು. ಇಂಥ ಅನೇಕ ಘಟನೆಗಳು ನಮ್ಮ ಕಣ್ಮುಂದೆ ಇದೆ. ಹೀಗಾಗಿ ನನ್ನ ಸಹೋದರಿಯರು ಓದಬೇಕು. ಅವರಿಗೆ ಸಂಕಷ್ಟದಲ್ಲಿದ್ದಾಗ ನಾನು ನಿನ್ನ ನಾನು ನಿನ್ನ ಹಿಂದೆ ಇದ್ದೀನಿ ತಂಗಿ, ನೀವು ಓದು ಅನ್ನುವಂಥ ಒಂದು ಸಹಾಯ ಹಸ್ತ ನೀವು ನೀಡಬೇಕು. ಆಗ ಮಾತ್ರ ನಾವೆಲ್ಲರೂ ಸಶಕ್ತರಾಗಲಿಕ್ಕೆ ಸಾಧ್ಯ. ಈ ಎಲ್ಲ ಸಮಸ್ಯೆಗಳ ಸುಳಿಯಿಂದ ಹೊರಗೆ ಬಂದು ಒಂದು ಆರೋಗ್ಯಕರವಾಗಿರ್ತಕ್ಕಂತಹ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ. ಈ ಸಮಾಜವನ್ನು ಆರೋಗ್ಯಕರವಾಗಿ ಕಟ್ಟಬೇಕು ಅಂದರೆ ಕೇವಲ ಹುಡುಗರಿಂದಾಗಲಿ ಹುಡುಗಿಯರಿಂದಾಗಲಿ ಸಾಧ್ಯ ಇಲ್ಲ. ಎರಡೂ ಕೈಗಳು ಸೇರಿಸಿ ನಾವು ಕಟ್ಟಬೇಕು ಅನ್ನುವಂಥ ಮಾತನ್ನು ಹೇಳಿ ನನಗೆ ಇಲ್ಲಿ ಕರೆಸಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.